ಅದು ಬಿಗ್ ಬಾಸ್ ವಿಚಾರ ಆ ಸ್ಟುಡಿಯೋ ಮಾಲಕರು ಮತ್ತು ಅಧಿಕಾರಿಗಳ ನಡೆಯಿರುವಂಥದ್ದು. ಯಾವ ಕಾನೂನು ಅಡಿಯಲ್ಲಿ ಏನು ಪಾಲನೆ ಮಾಡಬೇಕು, ಏನು ಪಾಲನೆ ಆಗಿಲ್ಲ, ಅದಕ್ಕೆ ಕಾನೂನು ಕ್ರಮ ತೆಗೆದುಕೊಳ್ಳೋದಕ್ಕೂ ಕೂಡ ಒಂದು ಪದ್ಧತಿ ಇದೆ. ಆ ಪ್ರಕಾರ ನಡವಳಿಕೆ ಆಗಿದೆಯಲ್ಲ ಅನ್ನೋದು ಅವರಿಬ್ಬರು ಮಧ್ಯೆ ಇರುವಂಥದ್ದು. ಈ ಮಧ್ಯೆ ಅದಕ್ಕೆ ಡಿ ಸಿ ಎಮ್ ಅವರು ಹಿಂದೆ ಆಡಿದ ಮಾತುಗಳನ್ನು ಜೋಡಿಸಿ ಕೆಲವರೆಲ್ಲ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ನನ್ನ ಪ್ರಕಾರ ಅದು ಮುಖ್ಯ ಅಲ್ಲ ಅಂತ ಅನಿಸ್ತದೆ. ಎಲ್ಲೋ ಡೈವರ್ಷನ್ ಆಗ್ತಾಯಿದೆ. ಅದಕ್ಕಿಂತ ಮುಂಚೆ the performance of pollution board, ಎಷ್ಟು ಯೂನಿಟ್ಗಳಿದ್ದಾವೆ, ಎಷ್ಟು ಯೂನಿಟ್ಗಳಿಗೆ ಇವರು ಕ್ರಮ ತೆಗೆದುಕೊಂಡಿದ್ದಾರೆ, ಮತ್ತು ಅವರ ಅಧಿಕಾರ ವ್ಯಾಪ್ತಿ ಏನಿದೆ, ಬಂದ್ ಮಾಡುವ ವ್ಯಾಪ್ತಿ ಇದೆಯೋ, ನೋಟಿಸ್ ಕೊಡೋದು ಇದೆಯೋ, ಇವುಗಳನ್ನು ಇವತ್ತು ಕೂಲಂಕುಷವಾಗಿ ಚರ್ಚೆ ಮಾಡಿ ಒಂದು ಕಡೆ ಉದ್ಯಮಗಳು ನಡಿಬೇಕು, ಅದು ಚಲನಚಿತ್ರದ್ದಿರ್ಬೋದು, ಉದ್ಯೋಗ ಇರ್ಬೋದು, ಅದು ಕೂಡ ವಾಣಿಜ್ಯ ದೃಷ್ಟಿಯಿಂದ ಅದು ನಡಿಬೇಕು. ಅದೇ ರೀ ಇನ್ನೊಂದು ಕಡೆ ಪೊಲ್ಯೂಷನ್ನು ಕೂಡ ಆಗದಂತೆ ನೋಡಿಕೊಳ್ಳುವಂಥದ್ದು ಈ ತಂತಿ ಮೇಲೆ ನಡೆಯುವಂಥ ಕೆಲಸ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್, ಅದನ್ನು ಸರಿಯಾಗಿ ಮಾಡಲಿ. ಅದು ಸರಿಯಾಗಿ ಮಾಡಿದರೆ ಇದು ಯಾವುದೂ ಸಮಸ್ಯೆ ಆಗಲ್ಲ. ಮತ್ತು ಈ ವೈಲೇಷನ್, ಅಕಸ್ಮಾತ್ ವೈಲೇಷನ್ ಇದ್ದರೆ ಎಷ್ಟು ದಿವಸದಿಂದ ಇದೆ, ಯಾವಾಗ ಕ್ರಮ ತೆಗೆದುಕೋಬೇಕಾಗಿತ್ತು, ಈಗ ಯಾಕೆ ತೊಗೊಂಡ್ರು, ಎಲ್ಲ ವಿಚಾರಗಳ ಕೂಲಂಕುಷವಾಗಿ ಒಂದು ಇದೇ ಸಂದರ್ಭದಲ್ಲಿ ಅದನ್ನು ಪರಿಶೀಲನೆ ಮಾಡಬೇಕು. ಒಂದು ಕಡೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ದು ಮಾಡಬೇಕು, ಇನ್ನೊಂದು ಕಡೆ ಆ ಸ್ಟುಡಿಯೋದ್ದು ಏನು ಕ್ರಮ ತೆಗೆದುಕೊಂಡು ಅದನ್ನು ಮಾಡಿ ಎರಡನ್ನೂ ಸೆಟ್ರೇಟ್ ಮಾಡಬೇಕು. ಎಕೋ ಎಕನಾಮಿಕ್ಸ್ ಅಂತಾರೆ, ಎಕನಾಮಿಕ್ಸು ನಡಿಬೇಕು, ಎಕಾಲಜಿನೂ ಸಮನಾಗಿರಬೇಕು. ಅದು ಈ ರಾಜ್ಯದಲ್ಲಿ ತಪ್ಪೋಗಿದೆ, ಬ್ಯಾಲೆನ್ಸ್ ತಪ್ಪೋಗಿದೆ. ಡಿಸ್ಕ್ರಿಷನರಿ, ಎಲ್ಲದಕ್ಕೂ ಡಿಸ್ಕ್ರಿಷನರಿ ನಡೆದಿದೆ, ನಾವು ನಡೆದದ್ದೇ ದಾರಿ ಅನ್ನುವಂಥ ರೀತಿಯಲ್ಲಿ ನಡೀತಾ ಇದೆ. ಹಿಂಗಾಗಬಾರ್ದು. ಹಿಂಗಾದಾಗಲೇ ಇಂಥವೆಲ್ಲ ಪ್ರಕರಣಗಳು ಸಮಸ್ಯೆ ಆಗುತ್ತೆ.
ಡಿ ಕೆ she ಅವರ ಹಳೆ ಹೇಳಿಕೆ ಆಧರಿಸಿ ಈ ತರ ಆಗಿದೆ ಅಂತ ಹೇಳ್ತಾ ಇದ್ರು. ಕೊನೆಗೆ ಡಿ ಕೆ she ಅವರೇ ಮಧ್ಯಪ್ರವೇಶ ಮಾಡಿ ಬಿಗ್ ಬಾಸ್ಗೆ ಅನುಮತಿ ಕೊಡ್ಸಂಗಾಯ್ತು.
ಅಲ್ಲ ಸರ್, ಜನತಾದಳದವರು ಟ್ವೀಟ್ ಮಾಡಿದ್ರು, ಇದು ನೆಟ್ಟು ಬೋಲ್ಟ್ ಮಾಡಿರೋ ಕೆಲಸ ಅಂತ. ನಿಮ್ಮ ಪಾರ್ಟಿ ಕೆಲ ಲೀಡರ್ಗಳು ನೇರವಾಗಿ ಜನಾಂಗದ ಮೇಲೆ ಪ್ರಶ್ನೆ ಮಾಡಿದ್ದಾರೆ, ವಾ- ಪುನೀತ್ ವಾಲ್ಮೀಕಿ ಯಾವ ಕಾರಣಕ್ಕೆ ಹೀಗೆ ಮಾಡಿದ್ದಾರೆ ಅಂತೆಲ್ಲ.
ಅಲ್ಲ, ಅದೆಲ್ಲ it is reading too much. ಅದು ಅದಕ್ಕಿಂತ ಹೆಚ್ಚಾಗಿ ಈಗ ಡಿ ಕೆ ಶಿವಕುಮಾರ್ ಅವರು ಅದಕ್ಕೆ ಪರ್ಮಿಷನ್ ಕೊಡಿಸಿ ತಾವು ಇದರಲ್ಲಿ ಇಲ್ಲ ಅನ್ನೋದನ್ನು ಪ್ರೂವ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಷ್ಟೇ.
ಸರ್, ನವೆಂ ನವೆಂಬರಲ್ಲಿ ಸಿದ್ದರಾಮಯ್ಯನವ್ರದ್ದು ನೀವ ನಿಮ್ಮ ಪಾರ್ಟಿ ಒಂದು ಸ್ಟ್ಯಾಂಡ್ ಹೇಳ್ತಾ ಇತ್ತು, ನವೆಂಬರ್ ಕ್ರಾಂತಿ ಆಗತ್ತೆ ಅಂತ ಅವ್ರ ಪಾರ್ಟಿಯವ್ರು ಹೇಳ್ತಾ ಇದ್ರು. ಬಟ್ ಈಗ ಬರ್ತಾ ಇರುವ ವರ್ತಮಾನ ಅಥವಾ ಚರ್ಚೆ ಏನಂದ್ರೆ ನವೆಂಬರ್ಲಿ ಸಂಪುಟ ವಿಸ್ತರಣೆ ಆಗತ್ತೆ, ಅಂದ್ರೆ ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗ್ತಾರೆ ಎನ್ನುವಂತ ವಿಚಾರ.
Ten step back right.
ನವಂಬರ್ನಲ್ಲಿ ಏನಾಗುತ್ತೋ ಬಿಡುತ್ತೋ ಅನ್ನುವಂಥದ್ದು ಅದು ಆಂತರಿಕವಾಗಿ ಕಾಂಗ್ರೆಸ್ ಪಕ್ಷ ಅವ್ರ ವಿಚಾರ. ಆದರೆ ಒಂದು ಭಾಳ ಸ್ಪಷ್ಟವಾಗಿದೆ, ಕಾಂಗ್ರೆಸ್ ಪಕ್ಷ ಮತ್ತು ಶಾಸಕರು ಮತ್ತು ಮಂತ್ರಿಗಳ ನಡುವೆ ಭಾಳಷ್ಟು ಗೊಂದಲ ಇದೆ. ಆಡಳಿತ ಮಾಡೋದು ಬಿಟ್ಟು ಪ್ರತಿನಿತ್ಯ ನಾನು ಮುಂದುವರಿತೀನಿ ಅಂತ ಅವ್ರು ಹೇಳೋದು, ಇವ್ರು ಮುಂದುವರಿಲ್ಲ ಬಿಟ್ಕೊಡ್ಬೇಕಂತ ಕೆಲವರು ಅನ್ನೋದು, ಡಿಸಿಪ್ಲಿನರಿ ಆ್ಯಕ್ಷನ್ ತೊಗೊಳ್ತೀವಿ ಅಂದಮೇಲೂ ಶಾಸಕರು ಮಾತಾಡ್ತಾ ಇದ್ದಾರೆ. ಇದರ ಅರ್ಥ ಏನಿದೆ? ಎಲ್ಲವೂ ಸರಿ ಇಲ್ಲ. ಮತ್ತು ನನ್ನ ಪ್ರಕಾರ ಈವನ್ ಹೈಕಮಾಂಡು ಕೂಡ ಇದರಲ್ಲಿ ಸ್ಪಷ್ಟತೆ ಇಲ್ಲ. ಅವರು
ಓಕೆ,
ಹೈಕಮಾಂಡ್ಗೂ ಕೂಡ ಸ್ಪಷ್ಟತೆ ಇಲ್ಲ. ಸಿದ್ದರಾಮಯ್ಯ ಅವರ ಹಿನ್ನೆಲೆ ಅವ್ರ ಅವ್ರ ಇಮೇಜನ್ಗೂ ಕೂಡ ಅವರು ಅದನ್ನು ತೂಕ ಹಾಕ್ತಾ ಇದ್ದಾರೆ. ಡಿ ಸಿ ಎಮ್ ಅವರು ಏನು ಪಕ್ಷ ಕಟ್ಟಿದ ಅನ್ನೋ ತೂಕ ಎರಡೂ ಕೂಡ ಹಾಕಕ್ಕೆ ಹೋಗಿ ಯಾವುದೇ ನಿರ್ಧಾರಕ್ಕೆ ಬರೋಕ್ಕೆ ಸಾಧ್ಯ ಆಗಿಲ್ಲ. ಈ ಜಗಳ ಹೆಂಗೆ ಮುಂದುವರಿತದೆ. ಹಗ್ಗ ಜಗ್ಗಾಟ ಇದು. ಯಾವುದು ಒಂದು ಕಡೆ ಹಗ್ಗ ಮುರಿದು ಬೀಳ್ತಿತ್ತು, ಅದು ಕಾದು ನೋಡ್ಬೇಕು. ಅದು ನವಂಬರ್ಲಾಗುತ್ತೋ ಡಿಸೆಂಬರ್ಲಾಗುತ್ತೋ ಒಟ್ಟಾಗುತ್ತೆ.
ಈ ಅನುದಾನ ತಾರತಮ್ಯದ ಬಗ್ಗೆ ನಿಮ್ ಸಚಿವ ಬೋಸರಾಜು ಹೇಳ್ತಾರೆ, ಬಿಜೆಪಿ ಇಲ್ಲಿ ಬೊಗಳೋ ಬದಲು, ಇದೇ ಶಬ್ದ ಅವ್ರು ಹೇಳಿದ್ರು, ಬಿಜೆಪಿ ನಾಯಕರು ದೆಹಲಿಗೆ ಹೋಗಿ ಬೊಗಳಲಿ ಹೇಳುವಂತ ಮಾತುಗಳನ್ನ ಹೇಳ್ತಾ ಇದ್ದಾರೆ.
ನೋಡ್ರಿ, ಬೋಸರಾಜಿಗೆ ಏನು ಗೊತ್ತಿದೆ? ನರೇಂದ್ರ ಮೋದಿ ಸರ್ಕಾರ ಅದು ಹದಿನೈದನೇ ಹಣಕಾಸಿಂದ ಇರ್ಬೋದು ಅಥವಾ ಬೇರೆ ಬೇರೆ ಯೋಜನೆಗಳಲ್ಲಿ ಹಿಂದಿನ ಯು ಪಿ ಎ ಸರ್ಕಾರಕ್ಕಿಂತ ಐದು ಪಟ್ಟು ಆರು ಪಟ್ಟು ಹಣವನ್ನು ಕೊಟ್ಟಿದೆ. ಉದಾಹರಣೆ ಕೊಡ್ತೀನಿ ನಾನು. ಹದಿನೈದನೇ ಹಣಕಾಸಿನಲ್ಲಿ ಹದಿನಾಲ್ಕನೇ ಹಣಕಾಸಿಗಿಂತ ಒಂದು ಲಕ್ಷ ಕೋಟಿ ಹೆಚ್ಚು ಬಂದಿದೆ. ಆಮೇಲೆ ರೈಲ್ವೇಸ್ಗೆ ಐದು ವರ್ಷಕ್ಕೆ ಏಳು ಸಾವಿರ ಕೋಟಿ ಕೊಟ್ಟಿದ್ರು ಯು ಪಿ ಎ, ಈಗ ಪ್ರತಿ ವರ್ಷ ಏಳು ಸಾವಿರ ಕೋಟಿ ಕೊಡ್ತಾ ಇದ್ದಾರೆ. ಹೈವೇ ಆರು ಸಾವಿರ ಕಿಲೋಮೀಟರ್ ಹೈವೇನ ಮಂಜೂರಾತಿ ಮಾಡಿ ಕೆಲಸ ಮಾಡ್ತಾ ಇದ್ದಾರೆ. ಹೀಗೆ ಎಲ್ಲ ರಂಗದಲ್ಲೂ ಕೂಡ ಇವತ್ತು ಇವತ್ತು ಕರ್ನಾಟಕದಲ್ಲಿ ಕೇಂದ್ರ ಸರ್ಕಾರದ ಇನ್ಫ್ರಾಸ್ಟ್ರಕ್ಚರ್ ನೋಡಿದರೆ ಗೊತ್ತಾಗ್ತದೆ. ಮತ್ತು ಇವ್ ಇವರೆಲ್ಲ ಕಾರ್ಯಕ್ರಮಗಳು ಈಗ ರಾಜ್ಯ ಸರ್ಕಾರದಲ್ಲಿ ದುಡ್ಡಿಲ್ಲ, ನಡೀತಾ ಇರೋದೇ ಕೇಂದ್ರ ಸರ್ಕಾರದ ದುಡ್ಡಿನಿಂದ.
ಸರ್, ಎಸ್ ಟಿ ಸಮುದಾಯ ಸಂಬಂಧ ಕುರುಬ ಸಮುದಾಯವನ್ನ ಎಸ್ ಟಿ ಸೇರಿಸಬೇಕು ಅಂತ ನಿಮ್ಮ ಕಾಲದಲ್ಲಿ ಶಿಫಾರಸು.
ಇಲ್ಲ, ಒಂದು ನಿಮಿಷ, ಒಂದು ಒಂದು ಕ್ಲಾರಿಫಿಕೇಶನ್, ಒಂದು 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 ಕ್ಲಾರಿಫಿಕೇಶನ್.
ಈಗ ಈಗ ಎಸ್ ಟಿ ಸಮುದಾಯದನ್ನ ವಿರೋಧ
ಎಸ್ ಟಿ ಸಮುದಾಯ ಕುರುಬರು, ಇದು ಕುರುಬ ಸಮುದಾಯ ಎಸ್ ಟಿ ಸೇರಿಸ್ಬೇಕು ಅಂಥೇಳಿ ಸಿದ್ದರಾಮಯ್ಯ ಅವರು ಹಿಂದಿನ ಸರ್ಕಾರದಲ್ಲೇ ಶಿಫಾರಸು ಮಾಡಿದರು. ಅದಕ್ಕೆ ಎಂಥ್ರಾಪಲಜಿ ಸ್ಟಡಿ ಆಗಬೇಕು ಅಂಥೇಳಿ ಬಂದಿತ್ತು. ನಮ್ಮ ಕಾಲದಲ್ಲಿ ಎಂಥ್ರಾಪಲಜಿ ಸ್ಟಡಿ ಆಗಿ ಸಂಪುಟದಲ್ಲಿ ಎಂಥ್ರಾಪಲಜಿ ಸ್ಟಡಿಯನ್ನು ನಾವು ಒಪ್ಕೊಂಡಿದ್ದೆ ಅಷ್ಟೇ. ಆದರೆ ಮತ್ತೆ ನಮ್ಮ ಸರ್ಕಾರ ಹೋಯಿತು, ಕೋಡ್ ಆಫ್ ಕಂಡಕ್ಟ್ ಬಂತು, ಏನು ಮಾಡಲಿಲ್ಲ. ಮುಂದೆ ಸಿದ್ದರಾಮಯ್ಯ ಸರ್ಕಾರ ಆ ಎಂಥ್ರಾಪಲಜಿ ಸ್ಟಡಿಯನ್ನು ಪರಿಶೀಲನೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಅವರೇ ಕಳಿಸ್ಕೊಟ್ಟಿದ್ದು ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ. ಆದ್ದರಿಂದ ಅದು ಪ್ರಶ್ನೆ ಆದಲ್ಲ, ಈಗ ಮತ್ತೆ ಬಂದಿದೆ.
ಸಿಎಂ ಅವರು ಹೇಳಿದ್ದಾರೆ ಬೊಮ್ಮಾಯಿಯವರ ಕಾಲದಲ್ಲಿ ಇದನ್ನ ಶಿಫಾರಸು ಹೋಗಿತ್ತು ಅಂತ.
ಅದೇ ರೀ, ಅದೇ ಅವ್ರಿಗೆ ಉಗ್ರಪ್ಪ ಹೇಳಿದ ಕೂಡಲೇ ಪುಸ್ತಕ ಸಿಕ್ತಷ್ಟೇ, ಇಲ್ಲಿ ಸುಮ್ಮನಿದ್ರು ಅವರು. ನೀವು ಅರ್ಥ ಮಾಡ್ಕೊಳ್ಳಿ, ದಾಖಲೆಗಳಿದೆ, ತೆಗೆದು ನೋಡಲಿ.
ಸಿದ್ದರಾಮಯ್ಯನವರ ಹೋಗಿತ್ತು ಅದು.
ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತ್ಮೂರು ಯಾರಿದ್ರು?
ಎಸ್ ಟಿ ಸೇರಿಸಿ ಅಂತ ಶಿಫಾರಸು
ಹಾಂ, ಇದು ಆಂಥ್ರಾಪಜಿ ಸಿ ಹಾಂ ಕುಲಶಾಸ್ತ್ರ ಮತ್ತೀಗ ಮತ್ತೆ ಬಂದಿದೆ ಈಗ.
ಕುಲಶಾಸ್ತ್ರೀಯ ಅಧ್ಯಯನ.
ಈಗ ಮತ್ತೆ ಮತ್ತೆ ಸಿದ್ದರಾಮಯ್ಯವ್ರ ಕಾಲದಲ್ಲಿ ಫಸ್ಟ್ ಹೋಗಿ ವಾಪಸ್ ಬಂದಿತ್ತು.
ಅಲ್ಲ ಸರ್, ಫಸ್ಟ್ ಶಿಫಾರಸು ಕಳಿಸಿದ್ದು ನಿಮ್ ಕಾಲದಲ್ಲ, ಸಿದ್ದರಾಮಯ್ಯ ಕಾಲದಲ್ಲಿ?
ಆಂಥ್ರಾಪಜಿ ಸ್ಟಡಿ ಮಾಡಿಸಿ ಅಂತ ಬಂದಿತ್ತು. ಆವಾಗ ಸಮ್ಮಿಶ್ರ ಸರ್ಕಾರ ಆಂಥ್ರಾಪಜಿ ಸ್ಟಡಿಗೆ ಆದೇಶ ಮಾಡಿತ್ತು. ನಾವು ಆಂಥ್ರಾಪಜಿ ಸ್ಟಡಿ ಮಾಡಿಲ್ಲ. ಆಂಥ್ರಾಪಜಿ ಸ್ಟಡಿ ನಮ್ಮ ಕಾಲದಲ್ಲಿ ಬಂತು. ಅದನ್ನು ನಾವು ಕ್ಯಾಬಿನೆಟಲ್ಲಿ ಇಟ್ಟು ಆಂಥ್ರಾಪಜಿ ಸ್ಟಡಿಂಗ್ ಬಂದಿದೆ ಅಂತ ಹೇಳಿ ನಾವು ಕಮ್ಯುನಿಕೇಷನ್ ಕೊಡ್ರಿ ಅಂದರು. ಕಮ್ಯುನಿಕೇಷನ್ ಕೊಡಬೇಕು ಅಂತ ತೀರ್ಮಾನ ಮಾಡಿದೆ. ಆದರೆ ಅದು ಕಮ್ಯುನಿಕೇಷನ್ ಆಗಲಿಲ್ಲ, ಅಲ್ಲೇ ಇತ್ತು.
ಅಷ್ಟಿಗೆ ಇದೆ.
ಯಾಕಂದ್ರೆ ಕೋಡ್ ಆಫ್ ಕಂಡಕ್ಟ್ ಬಂತು, ಅಲ್ಲೇ ಉಳೀತು. ಈ ಸರ್ಕಾರ ಬಂದ ಮೇಲೆ ಅದನ್ನೇ ಅನುಮೋದನೆ ಮಾಡಿ ಕಮ್ಯುನಿಕೇಷನ್ ಕಳಿಸಿದ್ದಾರೆ ಇವರು. ಇವ್ರ ಕಾಲದಲ್ಲಿ ಕಮ್ಯುನಿಕೇಷನ್ ಹೋಗಿರೋದು. ಆದರೆ ಈಗ ಮತ್ತೆ ಬಂದಿದೆ. ಈಗ ಮತ್ತೆ ಸಿದ್ದರಾಮಯ್ಯ ಅವ್ರ ಕೈಯಲ್ಲೇ ಇದೆ. ಅವ್ರು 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 ಏನು ನಿಲುವು ತೊಗೊಳ್ತಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ.
ಸರ್, ಜಟಾಪಟಿ ಜಾಸ್ತಿ ಆಗಿದೆ ಸರ್, ಎಸ್ ಟಿ ಮತ್ತು ವಾಲ್ಮೀಕಿ ಸಮುದಾಯದವರು, ಯಾಕಂದ್ರೆ ಕುರುಬ ಮತ್ತೆ ಎಸ್ ಟಿ ಸಮುದಾಯದವರು.
ಏನಾಗಲ್ಲ ಅದು. ಎರಡಕ್ಕೂ ಇವರು ಅಹಿಂದ ನಾಯಕರು ಇವರು ಎಲ್ಲರೂ ಇರೋದು.
ಮೀಸಲಾತಿ ಹೆಚ್ಚಳ ಮಾಡಿ ಶಿಫಾರಸ್ ಮಾಡಿ
ಅದೆಲ್ಲ ಮನಸ್ಸು ಹೆಚ್ಚಿಗೆ ಮಾಡೋಕ್ಕಾಗತ್ತಾ?
ಮಾಡಕ್ಕೆ
ಈಗ ಅದು O B C A two ಎದಲ್ಲಿ ಹದಿನಾಲ್ಕು ಪರ್ಸೆಂಟ್ ಇದೆ, ಹದಿನೈದು ಇದೆ.
ಹದಿನೈದು.
ಅದಕ್ಕೆ ಇಷ್ಟು ತೆಗೆದುಬಿಟ್ರೆ ಉಳ್ಕಿದವರೆಲ್ಲ ಸುಮ್ಮನೆ ಇರ್ತಾರೆ. ಸೊ ಅದೆಲ್ಲ ಅಷ್ಟು ಸುಲಭವಾಗಿ ಆಗಲ್ಲ.
ಸರ್, ಸೌಜನ್ಯ ಆ, ಸಾವನ್ನಪ್ಪ ಇವತ್ತಿಗೆ ಹದಿಮೂರು ವರ್ಷ, ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ ಅನ್ನೋಂಥದ್ದು ಒಂದ್ ಕಡೆ. ಮತ್ತೊಂದ್ ಕಡೆ ಮಹಾಬಲ ಶೆಟ್ಟಿ ಅಂತ ಎಫ್ ಎಸ್ ಎಲ್ ಅಧಿಕಾರಿ ಇದ್ರು. ಅವರು ಅವ್ರ ವಿರುದ್ಧ ಗಿರೀಶ್ ಮಟ್ಟಣ್ಣನವರು ಒಂದು ಆರೋಪ ಮಾಡ್ತಿದ್ದಾರೆ. ನಮ್ಮ ಆ, ಏನು ಅಂಗಾಂಗ ದಾನ.
ನಾನು ಆ ನೋಡ್ರಿ, ಯಾರು ಆರೋಪ ಮಾಡ್ತಾರೆ ಅದು ನನಗೇನು ಸಂಬಂಧ ಇಲ್ಲ. ಸೌಜನ್ಯಕ್ಕೆ ನ್ಯಾಯ ಸಿಗಬೇಕು ಅಷ್ಟೇ. ಇದಕ್ಕಿಂತ ಹೆಚ್ಚಿಗೆ ನಾನೇನು ಮಾತಾಡೋದು.
ತನಿಖೆ ವಿಳಂಬ ಆಗ್ತಿದೆಯಲ್ಲ ಸರ್,
ಸರಿ, ಜಾತಿ ಗಣತಿ ಬಗ್ಗೆ ಏನ್ ಹೇಳ್ತೀರಿ? ಈಗ ಹದಿನೆಂಟನೇ ತಾರೀಕು ತನಕ ಮತ್ತೆ ರಜೆ, ಸ್ಕೂಲ್ ರಜಾ ವಿಸ್ತರಣೆ ಮಾಡಿದ್ದಾರೆ. ಸಿದ್ದರಾಮಯ್ಯ ಈ ವಿಚಾರವನ್ನ
ಇದು ಮಕ್ಕಳ ಮೇಲೆ ಭಾಳ ದೊಡ್ಡ ಅನ್ಯಾಯ ಮಾಡ್ತಾ ಇದ್ದಾರೆ ಸರ್ಕಾರ. ಟೀಚರ್ಸ್ಗೂ ಅನ್ಯಾಯ ಆಗ್ತಾಯಿದೆ. ಆಮೇಲೆ ಯಾವುದೂ ಸರಿಯಾಗಿ ಸರ್ವೆ ಆಗ್ತಾಯಿಲ್ಲ, ಪೂರ್ಣ ಪ್ರಮಾಣ ಸರ್ವೆ ಆಗ್ತಾಯಿಲ್ಲ. ಹೋಗೋದು ಹತ್ತು ನಿಮಿಷ ಒಂದು ಮನೆಯಲ್ಲಿ ಕೂತ್ಕೊಳ್ಳೋದು, ಅರವತ್ತು ಪ್ರಶ್ನೆಗೆ ಹೆಂಗೆ ಉತ್ತರ ಕೊಡೋಕ್ಕಾಗತ್ತೆ? ಆಮೇಲೆ ಭಾಳಷ್ಟು ಜನ ಮನೆಯಲ್ಲಿರೋದಿಲ್ಲ, ಇನ್ನೊಂದು ಸತಿ ಹೋಗಲ್ಲ, ಯಾರೂ ಕೋಆಪ್ರೇಷನ್ ಮಾಡ್ತಾಯಿಲ್ಲ. ಈ ಸರ್ವೆಗೆ ಏನೂ ಅರ್ಥ ಉಳಿದಿಲ್ಲ.
ಸರ್, ಫೈನಲ್ ಒಂದು ಕ್ವಶನ್ ಸರ್. ಉತ್ತರ ಕರ್ನಾಟಕ ಭಾಗದಲ್ಲಿ ತುಂಬಾ ಮ- ಮಳೆ ಬಂತು ಅಂದ್ರೆ ಪ್ರವಾಹ ಆಯ್ತು, ಪರಿಹಾರ ತಾರತಮ್ಯ ಆಗಿದೆ ಹೇಳುವಂತ ಚರ್ಚೆ ಚರ್ಚೆ ಅಲ್ಲ, ಜನಸಾಮಾನ್ಯರು ಮಾತಾಡ್ತಾ ಇದ್ದಾರೆ.
ಪರಿಹಾರ ವಿಸ್ತರಣೆ ಮಾಡಿ.
ಬಟ್ ನಿಮ್ ಕಾಲ ಇರ್ಬೋದು, ಯಡಿಯೂರಪ್ಪ ಅವ್ರ ಕಾಲ ಇರ್ಬೋದು, ಎಷ್ಟೆಷ್ಟು ಕೊಟ್ರು ಹೇಳುವಂಥದ್ದನ್ನ.
ನೋಡಿ, ಸನ್ಮಾನ್ಯ ಯಡಿಯೂರಪ್ಪರ ಕಾಲದಲ್ಲಿ ಪ್ರವಾಹ ಆದಾಗ, ಮೊದಲನೇ ಸತಿ ಪ್ರವಾಹ ಆದಾಗ ಎರಡು ಸಾವಿರದ ಒಂಬತ್ತರಲ್ಲಿ ಹೊಸ ಅರವತ್ತ್ಮೂರು ಹೊಸ ಗ್ರಾಮಗಳನ್ನೇ ಕಟ್ಟಿದರು. ಇವ್ರು ಕಟ್ಟಕ್ಕೆ ಸಾಧ್ಯನಾ? ಯಡಿಯೂರಪ್ಪನೂ ಅರವತ್ತ್ಮೂರು ಹೊಸ ಗ್ರಾಮ ಕಟ್ಟಿದರು. ಎರಡನೇ ಸತಿ ಪ್ರವಾಹ ಆದಾಗ ಪ್ರತಿಯೊಂದು ಮನೆಗೆ ಐದು ಲಕ್ಷ ಕೊಟ್ಟರು. ಸುಮಾರು ಆ ಸಂದರ್ಭದಲ್ಲಿ ಸುಮಾರು ಮೂರು ಲಕ್ಷಕ್ಕಿಂತ ಹೆಚ್ಚು ಐದು ಲಕ್ಷ ರೂಪಾಯಿ ಮನೆಗಳನ್ನು ಕೊಟ್ಟಿದ್ದೇವೆ. ಐದು ಲಕ್ಷ, ಮೂರು ಲಕ್ಷ, ಎರಡು ಲಕ್ಷ.
ಅದೇ ಸಾಕು ನಾವು ಕಟ್ಟಿರೋ ಮನೆಗಳಿಗೆ ಸಾಕ್ಷಿ. ಆಮೇಲೆ ನಾನು ಬಂದಾಗ ಬೆಳೆ ನಷ್ಟ ಆಯ್ತಲ್ಲ, ಎರಡು ಪಟ್ಟು ಕೊಟ್ಟೆ. ಕೇಂದ್ರ ಸರ್ಕಾರ ಆರು ಸಾವಿರ ಕೊಟ್ಟರೆ ನಾನು ಹದಿಮೂರು ಸಾವಿರ ಒಣ ಬೇಸಾಯಕ್ಕೆ ಕೊಟ್ಟೆ. ಹದಿನೈದು ಸಾವಿರ ಇದಕ್ಕೆ ನೀರಾವರಿಗೆ ಕೊಟ್ಟರು ಕೇಂದ್ರ, ನಾನು ಇಪ್ಪತ್ತೈದು ಸಾವಿರ ಕೊಟ್ಟೆ. ತೋಟಗಳಿಗೆ ಇಪ್ಪತ್ತೆಂಟು ಸಾವಿರ ಕೊಟ್ಟಿದ್ದೇನೆ. ಅದು ಕೂಡಲೇ ಕೊಟ್ಟಿದ್ದೇವೆ, ಕೇಂದ್ರ ಕಾಯ್ದೆನೇ ಕೂಡಲೇ ಕೊಟ್ಟಿದ್ದೇವೆ. ಸುಮಾರು ಏಳು ಲಕ್ಷ ರೈತರಿಗೆ ಅವಾಗ ಕೂಡಲೇ ಡಿ ಬಿ ಟಿ ಮಾಡಿದ್ವಿ. ಈ ಸರ್ಕಾರ ನಿಜವಾಗ್ಲೂ ಪ್ರಾಮಾಣಿಕತೆ ಇದ್ರೆ ಕೆಲಸ ಮಾಡಬೇಕು. ಅದಾಗದ ಕಾರಣಕ್ಕೆ ಈಗೆಲ್ಲ ರೈತರು ಕೂಡ ಕೂಗು ಹಾಕ್ತಾರೆ.
ಪರಿಹಾರ ಎಷ್ಟು ಪ್ರಕಟ ಮಾಡಬೇಕು ಅಂತ ಇನ್ನೂ ಯಾವುದೇ ನಿರ್ಧಾರ ತೆಗೆದುಕೊಂಡಿಲ್ಲ ಸರ್ಕಾರ.
ಇಲ್ಲ, ಎರಡು ಪಟ್ಟು ಮಾಡಬೇಕು. ಕೇಂದ್ರ ಸರ್ಕಾರ ಏನು ಕೊಡ್ತದೆ ಎರಡು ಪಟ್ಟು ಮಾಡಬೇಕು.
ವಿಳಂಬ ಮಾಡ್ತಾ ಇದ್ದಾರೆ ಅಂತ.
ವಿಳಂಬ ಎಲ್ಲ ಮಾಡೋದಿಲ್ಲ ಅವರು, ಕೇಂದ್ರ ಸರ್ಕಾರ ತೋರಿಸ್ಕೊಂಡು ಹೋಗ್ತಾರೆ.